ಶಬರಿಕೊಳ್ಳದಲ್ಲಿ ಅಕ್ರಮವಾಗಿ ಮರಂ ಸಾಗಾಟ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಗೊಣ್ಣಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಶಬರಿಕೊಳ್ಳದ ದೇವಸ್ಥಾನದ ಹಿಂದುಗಡೆ ಸರ್ವೆ ನಂಬರ್ ತೊಂಬತ್ಮೂರು ಬಾರ್ ಎ ಈ ಆಸ್ತಿಯಲ್ಲಿ ಅಕ್ರಮವಾಗಿ ಹಗಲು ಹೊತ್ತಿನಲ್ಲಿ ಮರಂ ಸಾಗಾಟ ಸುಮಾರು ತಿಂಗಳಿಂದ ನಡೀತಾ ಇದೆ. ಪರವಾನಗಿ ಪಡೆಯದೆ ಹಗಲು ರಾತ್ರಿ ಎನ್ನದೆ ಅಕ್ರಮವಾಗಿ ಜೆಸಿಬಿ ಮೂಲಕ ಅಗೆದು ಟಿಪ್ಪರ್ ಮೂಲಕ ಮರಂ ಸಾಗಣೆ ಮಾಡುತ್ತಿರುವ ದೃಶ್ಯ ಲಭ್ಯವಾಗಿದೆ. ಇದರ ಬಗ್ಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಬೆಳಗಾವಿ ಇವರಿಗೆ ಮಾಹಿತಿ ನೀಡಿದಾಗ ಸೋಮವಾರ ದಿನ ರಾಮದುರ್ಗಕ್ಕೆ ಬರುತ್ತೇವೆ ಎಂದು ಹೇಳಿದರು. ಸೋಮವಾರ ದಿನ ಮ ವರದಿಗಾರರಾದ ಪ್ರಶಾಂತ್ ಅಂಗಡಿ ಹಾಗೂ ಅಂಬರೀಶ್ ಬಟಕುರ್ಕಿ ಅವರು ಅಕ್ರಮ ಮರಂ ತುಂಬುವ ಸ್ಥಳಕ್ಕೆ ಹೋಗುವ ಸಂದರ್ಭದಲ್ಲಿ ಅಕ್ರಮವಾಗಿ ಮಣ್ಣು ದಂಧೆಕೋರರು ಅಧಿಕಾರಿಗಳು ಬರುವ ಮಾಹಿತಿ ಪಡೆದು ಅಲ್ಲಿ ಇದ್ದಂತಹ ಜೆಸಿಬಿ ಹಾಗೂ ಟಿಪ್ಪರ್ ವಾಹನಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ ಎಂದು ಸಾರ್ವಜನಿಕರು ಮಾತನಾಡುತ್ತಿರುವುದು ಕೇಳಿಬಂದಿದೆ. ಅಕ್ರಮವಾಗಿ ಮರಂ ತುಂಬುವ ಸ್ಥಳಕ್ಕೆ ನಾವು ಹೋಗುವಾಗ ರಸ್ತೆ ಕ್ಲಿಯರ್ ಆಗಿ ಇತ್ತು. ನಾವು ಅಲ್ಲಿ ವಿಡಿಯೋ ಮಾಡಿ ವಾಪಸ್ ಬರಬೇಕಾದರೆ ಅಕ್ರಮ ದಂಧೆಕೋರರು ರಸ್ತೆಯನ್ನು ಅಗೆದು ಹೋಗಿರುತ್ತಾರೆ. ಇದರಿಂದ ನಮಗೆ ರಸ್ತೆ ದಾಟಲು ತೊಂದರೆಯಾಯಿತು. ಆದರೂ ಕೂಡ ನಮ್ಮ ಪ್ರಯತ್ನ ನಾವು ಬಿಡಲಿಲ್ಲ. ಘಟನಾ ಸ್ಥಳಕ್ಕೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳನ್ನು ಕರೆಸಿ ಅಕ್ರಮ ಮರಂ ಗಣಿಗಾರಿಕೆ ಮಾಡುತ್ತಿರುವ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಸ್ಥಳವನ್ನು ಪರಿಶೀಲನೆ ನಡೆಸಿದರು. ಅಕ್ರಮ ದಂಧೆಕೋರರು ಎಷ್ಟು ಮಣ್ಣನ್ನು ತೆಗೆದಿರುತ್ತಾರೆ ಎಂಬುದನ್ನು ಸರ್ವೆ ಮೂಲಕ ಮಾಪನ ಮಾಡಿ ಅಕ್ರಮವಾಗಿ ಮರಂ ತುಂಬಿದವರ ಮೇಲೆ ಕಾನೂನು ಮೂಲಕ ನಾವು ಅವರಿಗೆ ನೋಟಿಸ್ ನೀಡುತ್ತೇವೆ ಎಂದು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ತಿಳಿಸಿದರು. ಸಂಬಂಧಿಸಿದ ಗ್ರಾಮ ಪಂಚಾಯತ, ತಾಲೂಕು ಕಚೇರಿಯ ಕಂದಾಯ ಇಲಾಖೆ ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅನುಮೋದನೆ ಪಡೆಯದೆ ಅಕ್ರಮವಾಗಿ ಸಾಗಾಣಿಕೆ ನಡೆದಿದೆ. ಈ ಬಗ್ಗೆ ಸೂರ್ಯಬಾನ ಪೊಲೀಸ್ ಠಾಣೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಇದು ನಮಗೆ ಸಂಬಂಧಪಟ್ಟಿಲ್ಲ, ತಾವು ದೂರು ನೀಡಿದರೆ ಮಾತ್ರ ಕ್ರಮ ಜರುಗಿಸಲಾಗುವುದು ಎಂದು ಹೇಳಿ ಮೌನವಹಿಸಿರುವುದು ಸರ್ಕಾರಿ ನೌಕರರು ಸರ್ಕಾರದ ಬೊಕ್ಕಸಕ್ಕೆ ನಷ್ಟವನ್ನು ಉಂಟು ಮಾಡುತ್ತಿದ್ದಾರೆ ಎನ್ನುವ ಅನುಮಾನ ಸಾರ್ವಜನಿಕರನ್ನು ಕಾಡುತ್ತಿದೆ.
ಏನಾತ ಹೇಳಿದಿ? ಏನ್ ಬಿಟ್ಟಿಯಾ?